ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವಜನವೇ, ಶಾಲಾ ಕಾಲೇಜುಗಳಲ್ಲಿ ಓದುತ್ತಿದ್ದಾಗ ಏನಾದರೂ ಉಪಾಧ್ಯಾಯರ ಮಾತನ್ನು ಕೇಳದೆ ಹೋದರೆ ಅವ್ರು ಹೇಳ್ತಾ ಇದ್ರು, ನೀನು ತುಂಬ ಎಗರಾಡ್ತಾ ಇದೀಯಾ, ನಿನ್ನ ರೆಕ್ಕೆ ಪುಕ್ಕ ಕಿತ್ತಾಕ್ತೀನಿ, ಆಗ ಸರಿ ಹೋಗ್ತೀಯಾ ಅಂತ ನಮ್ಮ ಕಡೆಗಳಲ್ಲಿ ಹೇಳ್ತಾ ಇದ್ರು. ಅಂದರೆ ಹೇಳಿದ ಮಾತು ಕೇಳದೆ ಇಷ್ಟಾನುಸಾರವಾಗಿ ಹಾರಾಡುವಾಗ ಅವ್ರು ಹೇಳುತ್ತಿದ್ದಂಥ ಮಾತು, ನಿನ್ನ ರೆಕ್ಕೆಯ ಪುಕ್ಕ ಕಟ್ ಮಾಡ್ತೀನಿ ಎಂಬುದಾಗಿ. ಅಂದರೆ ಒಂದು ಪಕ್ಷಿ ಹಾರಬೇಕಾದರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ರೆಕ್ಕೆಯಾಗಿದೆ. ದೇವಜನವೇ, ನಾವೇನಾದರೂ ಮೇಲಕ್ಕೆ ಹಾರಬೇಕು, ಆಶೀರ್ವಾದ ಹೊಂದಬೇಕು, ಸ್ವತಂತ್ರವಾಗಿರಬೇಕು ಎಂದು ಪಕ್ಷಿ ಆಲೋಚಿಸುವುದಾದರೆ ಅದರ ರೆಕ್ಕೆ, ಅದರ ಶಕ್ತಿ ರೆಕ್ಕೆಗಳಿಲ್ಲದೆ ಹೋದರೆ ಯಾವ ಪ್ರಯೋಜನವಿಲ್ಲ. ದೇವರ ವಾಕ್ಯದಲ್ಲಿ ಕೂಡ ಇದನ್ನು ನಮಗೆ ಆತ್ಮೀಕವಾಗಿ ಕಲಿಸಿಕೊಡುವುದೇನೆಂದರೆ, ನಾವು ಕೆಲವು ಇಹಲೋಕದ ಬಂಧನಗಳಲ್ಲಿ ಬಿದ್ದು ಹೋಗಿರುತ್ತೇವೆ, ನಾವು ಈ ಲೋಕದ ಸಮಯಗಳಲ್ಲಿ ಸಿಕ್ಕಿಕೊಂಡಿರುತ್ತೇವೆ, ಕೆಟ್ಟ ಚಟಗಳಿಗೆ ದಾಸರಾಗಿರುತ್ತೇವೆ, ಕೆಲವು ಸಂಬಂಧಗಳಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತೇವೆ, ಆರಲಿಕ್ಕೂ ಆಗಲ್ಲ, ಆಶೀರ್ವಾದ ಹೊಂದಲಿಕ್ಕೆ ಸಾಧ್ಯವಾಗುವುದಿಲ್ಲ. ಈ ಚಿತ್ರವನ್ನು ನೀವು ನೋಡಿದಿರಲ್ವ? ಪಕ್ಷಿಗೆ ಒಂದು ಹಗ್ಗದಿಂದ ಕಟ್ಟಿದ ಹಾಗೆ ಇದೆ. ಕಟ್ಟಿ ಅದನ್ನು ಇಟ್ಟಿರುವಾಗ ಪಕ್ಷಿ ಎಷ್ಟೇ ಗಟ್ಟಿಯಾದರೂ ಕೂಡ, ಎಷ್ಟೇ ಶಕ್ತಿಯುತವಾದರೂ ಕೂಡ ಅದರ ರೆಕ್ಕೆಗಳು ಕಟ್ಟಲ್ಪಟ್ಟರೆ ಖಂಡಿತವಾಗಿ ಅದರ ಶಕ್ತಿಯು ಕಮ್ಮಿ ಆಗುತ್ತದೆ. ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಇದೇ ರೀತಿಯಾಗಿ ದುಷ್ಟನು ಸೈತಾನನು ನಮ್ಮ ಬಲವನ್ನು ಕಟ್ಟಿ ಹಾಕುತ್ತಾನೆ. ಎಲ್ಲಿ ನಾವು ಬಲಗೊಳ್ಳುತ್ತೇವೋ ಅವನ್ನ ನಮ್ಮನ್ನ ಕಟ್ಟಿ ಹಾಕಿ ನಾವು ಆರದ ಹಾಗೆ, ಮೇಲಕ್ಕೆ ಏರದ ಹಾಗೆ, ಬಲಗೊಳ್ಳದ ಹಾಗೆ, ಸ್ವತಂತ್ರವಾಗಿರದ ಹಾಗೆ, ಆಶೀರ್ವಾದ ಹೊಂದದ ಹಾಗೆ ನಮ್ಮ ರೆಕ್ಕೆಗಳನ್ನು ಕಟ್ಟಿಬಿಡುತ್ತಾರೆ. ಈಗ ನೀವು ಅಂದುಕೊಳ್ಳುತ್ತಾ ಇರಬಹುದು, ಇದೇನಿದು, ನಮಗೆ ರೆಕ್ಕೆಗಳಿವೆಯಾ, ನಾವೇನಾದರೂ ಪಕ್ಷಿನ? ಇದು ಸಾದೃಶ್ಯವಾಗಿ ಹೇಳುತ್ತಾ ಇರುವುದು, ನಮ್ಮನ್ನು ಹೋಲಿಕೆ ಮಾಡಿ ಹೇಳುತ್ತಿರುವಂಥ ವಿಚಾರವೇನೆಂದರೆ, ನಮ್ಮ ರೆಕ್ಕೆಗಳು ಎಂದು ಹೇಳಿದರೆ ಈ ರೆಕ್ಕೆಗಳನ್ನು ಆತ್ಮೀಕ ಅರ್ಥದಲ್ಲಿ ಎರಡಕ್ಕೆ ನಾವು ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ. ಒಂದು ರೆಕ್ಕೆ ಪ್ರಯತ್ನಕ್ಕೆ, ಇನ್ನೊಂದು ರೆಕ್ಕೆ ಪ್ರಾರ್ಥನೆಗೆ ನಮಗೆ ಆತ್ಮೀಕವಾಗಿ ಸೂಚನೆಯಾಗಿದೆ. ಹೌದು ದೇವಜನವೇ, ಮನುಷ್ಯರಾಗಿರುವಂಥ ನಾವು ಒಂದು ವೇಳೆ ಪ್ರಯತ್ನಿಸದೆ ಹೋದರೆ ಯಾವುದು ಪ್ರತಿಫಲ ಸಿಕ್ಕುವುದಿಲ್ಲ. ಎರಡನೇದು, ನಾವು ಪ್ರಯತ್ನಿಸಬಹುದು, ಆತ್ಮಿಕವಾಗಿ ನಾವು ಜಯಗೊಳ್ಳಬೇಕಾದರೆ ಪ್ರಾರ್ಥನೆ ಬಹಳ ಮುಖ್ಯ. ಹಾಗಾದರೆ ಎರಡು ರೆಕ್ಕೆಗಳು ಎಂದು ಹೇಳಿದರೆ ನಮಗೆ ಪ್ರಾರ್ಥನೆ ಮತ್ತು ಪ್ರಯತ್ನ, ಇವೆರಡೂ ಸರಿಯಾದ ರೀತಿಯಲ್ಲಿ ಬಡಿಯುತ್ತಿದ್ದರೆ ನಾವು ಮೇಲಕ್ಕೆ ಹಾರುತ್ತೇವೆ, ಆ ಮುಂದಕ್ಕೆ ಹೋಗುತ್ತೇವೆ, ಬೇಕಾದ ಕಡೆಗಳಲ್ಲಿ ಸುತ್ತುತ್ತೇವೆ, ಸ್ವತಂತ್ರವು ನಮಗೆ ಸಿಕ್ಕುತ್ತದೆ. ಆದರೆ ದೇವರಿವತ್ತು ಹೇಳುತ್ತಿದ್ದಾರೆ, ನಿಮ್ಮ ರೆಕ್ಕೆಗಳನ್ನು, ಅಂದರೆ ನಿಮ್ಮ ಪ್ರಯತ್ನಗಳನ್ನು, ನಿಮ್ಮ ಪ್ರಾರ್ಥನೆಗಳನ್ನು ದುಷ್ಟನಾದ ಸೈತಾನನು ಕಟ್ಟಿದ್ದಾನೆ. ಕೆಲವರು ನೋಡಿ ಸುಮ್ಮನೆ ಪ್ರಾರ್ಥನೆ ಮಾಡಬಹುದು, ಯಾವುದೇ ಪ್ರಯತ್ನವನ್ನು ಮಾಡುವುದಿಲ್ಲ. ಆದರೆ ನನ್ನ ಪ್ರಿಯ ದೇವಜನವೇ, ಕೆಲವರು ಬರೀ ಪ್ರಯತ್ನ ಮಾಡುತ್ತಾರೆ, ಪ್ರಾರ್ಥನೆ ಮಾಡುವುದಿಲ್ಲ. ಆದರೆ ಎರಡೂ ರೆಕ್ಕೆಗಳು ಸರಿಯಾದ ಕ್ರಮದಲ್ಲಿ ಅವು ಬಡಿಯುವುದಾದರೆ ಮೇಲಕ್ಕೆ ಹಾರಲಿಕ್ಕೆ ಸಾಧ್ಯವಾಗುತ್ತದೆ. ನಿಮ್ಮ ನನ್ನ ಜೀವಿತದಲ್ಲಿ ಯಾವುದೋ ಕೆಲವು ಸಂಬಂಧಗಳು ನಮ್ಮನ್ನು ಕಟ್ಟಿ ಹಾಕುತ್ತಿವೆ, ನಮ್ಮ ಸಮಯಗಳನ್ನು ಯಾವುದೋ ತಿಂದು ಹಾಕುತ್ತಿವೆ, ಹೌದಲ್ವಾ? ನಮ್ಮ ಸಮಯಗಳನ್ನು ತಿಂದು ಹಾಕುತ್ತಿವೆ. ಕೆಲವು ಕೆಟ್ಟ ರೂಢಿಗಳು ನಮ್ಮನ್ನು ಕಟ್ಟಿ ಹಾಕಿವೆ, ನಮ್ಮ ಸಮಯಗಳನ್ನು ಕಟ್ಟಿ ಹಾಕಿದೆ. ಹಾಗಾದರೆ ನಮಗೆ ಬಿಡುಗಡೆ ಬೇಕು ದೇವಜನವೇ. ಬಿಡುಗಡೆ ಕೊಡ್ ಸಿಗುವಾಗಲೇ ನಾವು ಮೇಲಕ್ಕೆ ಹಾರಲಿಕ್ಕೆ ಸಾಧ್ಯವಾಗುತ್ತದೆ. ನಿಮ್ಮ ರೆಕ್ಕೆಗಳು ಕಟ್ಟಲ್ಪಡುವ ಕಟ್ಟಲ್ಪಟ್ಟಂತೆ ಇವೆಯಾ? ನಿಮಗೆ ಏನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ಎಷ್ಟೋ ನೀವು ಅಂದುಕೊಳ್ತಾ ಇದ್ದೀರಾ ಕೆಲವು ಸಾರಿ, ಅಯ್ಯೋ ಇದು ಮಾಡಬೇಕು, ಅದು ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂದುಕೊಳ್ಳುತ್ತಾ ಇದ್ದೀರಾ. ಆದರೆ ಯಾವುದು ಪ್ರಯತ್ನ ಮಾಡಿದರೂ ಕೂಡ ಆಗುತ್ತಾ ಇಲ್ವಾ? ನಿಮ್ಮ ಪ್ರಯತ್ನ ಎಲ್ಲ ಫೇಲ್ ಆಗ್ತಾ ಇದೆಯಾ? ಎರಡು ಎರಡು ವಿಷಯಗಳನ್ನು ನೀವು ಜ್ಞಾಪಕ ಇಟ್ಕೊಳ್ಳಿ. ಕೇವಲ ಪ್ರಯತ್ನ ಸಾಲದು, ಪ್ರಾರ್ಥನೆಯೂ ಬೇಕು. ಕೇವಲ ಪ್ರಾರ್ಥನೆ ಸಾಲದು, ಪ್ರಯತ್ನವೂ ಕೂಡ ಬೇಕು. ಎರಡು ಪಕ್ಷಿ ಎರಡು ರೆಕ್ಕೆಗಳಿದ್ದಂತೆ ನೀವು ನಾನು ಪ್ರಾರ್ಥನೆ ಮತ್ತು ಪ್ರಯತ್ನವನ್ನು ಮಾಡುತ್ತಿದ್ದರೆ ನೋಡ್ರಿ, ಹಕ್ಕಿ ಎರಡು ಪಕ್ಷಿಗಳು, ಎರಡು ರೆಕ್ಕೆಗಳು ಪಕ್ಷಿ ಬಡಿಯುವಾಗ ಆ ಪಕ್ಷಿ ಮೇಲಕ್ಕೆ ಹಾರಿ ಹೋಗುವಂತೆ ನಮ್ಮ ಜೀವಿತವು ಕೂಡ ಆಶೀರ್ವಾದಕ್ಕೂ, ನಮ್ಮ ಜೀವಿತವು ಮೇಲಕ್ಕೂ, ನಮ್ಮ ಜೀವಿತವು ಬಿಡುಗಡೆಗೂ, ನಮ್ಮ ಜೀವಿತವು ಎಲ್ಲ ದೈವ ಕೃಪೆಗೂ ಒಳಗಾಗುವಂಥದ್ದನ್ನು ನಾವು ಕಾಣುವಂಥವರಾಗಿದ್ದೇವೆ. ಆದರೆ ಎಷ್ಟೋ ಜನರ ಜೀವಿತ, ಆತ್ಮೀಕ ಜೀವಿತ, ಆರ್ಥಿಕವಾದ ಜೀವಿತ, ಆಧ್ಯಾತ್ಮಿಕವಾದಂಥ ಆತ್ಮೀಕವಾದಂಥ ಜೀವಿತ ದುಷ್ಟನಾದ ಸೈತಾನನು ಕಟ್ಟಿ ಹಾಕಿದ ಹಾಗೆ ಅನಿಸ್ತಾ ಇದೆ. ಓ ಆರಬೇಕು ಅನಿಸುತ್ತದೆ, ಓ ಬೆಳೆಯಬೇಕು ಅನಿಸುತ್ತದೆ, ದುಡಿಯಬೇಕು ಅನಿಸುತ್ತದೆ, ಆ ಆದರೆ ಆಗುತ್ತಿಲ್ಲ. ದೇವರ ವಾಕ್ಯದಲ್ಲಿ ನಾವು ಯೆಶಾಯನ ಪ್ರವಾದನೆ ಗ್ರಂಥ ನಲವತ್ತನೇ ಅಧ್ಯಾಯ ನೋಡುತ್ತೇವೆ. ಹದ್ದಿಗೆ ಬರುವಂತೆ ನಿನಗೆ ಯೌವನವನ್ನು ಬರಮಾಡುವೆನೋ, ಏನು ಮಾಡ್ತಾನೆ, ನೀನು ಓಡಿದರೂ ದಣಿಯುವುದಿಲ್ಲ, ನಡೆದರೂ ಬಳಲುವುದಿಲ್ಲ ಎಂದು ಹೇಳ್ತದೆ. ಹದ್ದಿಗೆ ಬರುವಂತೆ ಯೌವನ, ಯಾವಾಗ ಪಕ್ಷಿಗೆ ಯೌವನ ಬರುತ್ತದೋ ಹದ್ದಿಗೆ, ಅದೇನು ಮಾಡ್ತದೆ, ಮತ್ತೆ ಮೋಡಗಳನ್ನು ದಾಟುತ್ತದೆ, ಗಾಳಿಯನ್ನು ದಾಟುತ್ತದೆ, ಮೇಲಕ್ಕೆ ಹಾರುತ್ತದೆ. ಯಾಕೆಂದರೆ ಅದು ರೆಕ್ಕೆಗಳನ್ನು ಚಾಚಿ ಅದು ಸುತ್ತುತ್ತಾ ಇರುತ್ತದೆ. ನನ್ನ ಪ್ರಿಯ ದೇವಜನ, ಈ ದಿನ ದೇವರು ಒಂದು ವಾಕ್ಯದ ಮೂಲಕವಾಗಿ ನಿನಗೂ ನಮಗೂ ಒಂದು ಒಂದು ಆಲೋಚನೆಯನ್ನು ಕೊಡುವಂಥವನಾಗಿದ್ದಾನೆ. ಅದು ಲೂಕನು ಬರೆದ ಸುವಾರ್ತೆಯಲ್ಲಿ ಹದಿನಾಲ್ಕನೇ ಅಧ್ಯಾಯ ಮೂವತ್ತ ಮೂರನೇ ವಚನದಲ್ಲಿದೆ. ಹಾಗೆಯೇ ನಿಮ್ಮಲ್ಲಿ ಯಾವನೇ ಆಗಲಿ ತನಗಿರುವುದನ್ನೆಲ್ಲ ಬಿಟ್ಟು ಬಿಡದೆ ಹೋದರೆ ಅವನು ನನ್ನ ಶಿಷ್ಯನಾಗಿರಲಾರನು ಎಂದು ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ. ಏನು ಮಾಡ್ಬೇಕಂತೆ? ತನಗಿರುವುದನ್ನೆಲ್ಲ ಬಿಡದೆ ಹೋದರೆ, ಅಂದರೆ ಯೇಸು ಸ್ವಾಮಿಯನ್ನು ಮನೆ ಬಿಟ್ಬಿಡು, ಆ ಸಂಬಂಧಗಳನ್ನು ಬಿಟ್ಬಿಡು ಅಂತೆಲ್ಲ ಹೇಳ್ತಾ ಇರುವುದು. ಕೆಲವರೆಲ್ಲ ಅದನ್ನು ಸುಳ್ಳಾಗಿ, ಕೆಲವರು ತಪ್ಪಾಗಿ ಬೋಧನೆ ಮಾಡಿ ಅನ್ಯರು ಅದನ್ನು ತಪ್ಪಾಗಿ ತಿಳ್ಕೊಳ್ಳುತ್ತಾರೆ. ಓ, ಯೇಸುವನ್ನ ಹೇಳಿದರೆ ನನಗೋಸ್ಕರ ನಿನ್ನ ಅಪ್ಪ ಅಮ್ಮನ ಬಿಟ್ಬಿಡು, ಮನೇನ ಬಿಟ್ಬಿಡು, ನಿನ್ನ ಭಾಷೆ ಬಿಟ್ಬಿಡು, ಸಂಪ್ರದಾಯ ಬಿಟ್ಬಿಡು, ನಿನ್ನ ಕುಲ ಮತಗಳನ್ನು ಬಿಟ್ಬಿಡು ಅಂತ ಯೇಸು ಸ್ವಾಮಿ ಹೇಳುತ್ತಿರುವುದು ಆ ರೀತಿಯಾದಂಥ ಅರ್ಥದಲ್ಲಿ ಅಲ್ಲ ದೇವಜನವೇ. ಯೇಸು ಸ್ವಾಮಿ ಹೇಳುತ್ತಾ ಇರುವಂಥ ಅರ್ಥ ಏನೆಂದರೆ, ನಿಮ್ಮ ಆಶೀರ್ವಾದವನ್ನು ಹಿಡಿದಿಡುತ್ತಿರುವ, ನಿಮ್ಮ ಸಂತೋಷವನ್ನು ಸಮಸ್ಯೆಗೆ ಈಡಾಗಿಸುತ್ತಿರುವ, ನಿಮಗೆ ತೊಂದರೆಯನ್ನು ಕೊಡುತ್ತಿರುವಂಥ ಯಾವುದೇ ಬೇರೆ ಕೃತ್ಯಗಳನ್ನು ನೀವು ಅದನ್ನು ಹಿಂಬಾಲಿಸಬೇಡ್ರಿ, ಅವುಗಳನ್ನು ಬಿಟ್ಟು ಬಿಡ್ರಿ. ನಾನು ಹೇಳಿದೆ ಪ್ರಾರಂಭದಲ್ಲಿ, ನಮ್ಮನ್ನು ಕೆಲವು ಕೆಟ್ಟ ಹ್ಯಾಬಿಟ್ಸ್, ಕೆಟ್ಟ ಕೆಟ್ಟ ರೂಢಿಗಳು, ನಿಮ್ಮ ಕುಟುಂಬದಲ್ಲಿ ಕುಡುಕತನ, ಕೆಲವರು ಹನ್ಸು ಪಾನ್ಪರಾಗು ಬೀಡಿ ಸಿಗರೇಟ್ಗಳನ್ನು ಸೇದುತ್ತಾ ಹಣವನ್ನು ಅದರಲ್ಲಿ ಪೋಲು ಮಾಡ್ತಾ ಇದ್ದಾರೆ. ಆಶೀರ್ವಾದ ಎಲ್ಲಿ ಬರುತ್ತದೆ? ಕೆಲವರು ಸಾಲ ಮಾಡುವುದರಲ್ಲಿ ಸಾಲ ಮಾಡಿ ಅದನ್ನು ತೀರಿಸುವ ಸರಿಯಾದ ಜವಾಬ್ದಾರಿ ಇಲ್ಲದೆ ಸಾಲಗಳಲ್ಲಿ ಬಿದ್ದು ಹೋಗ್ತಾ ಇರ್ತಾರೆ, ಅದು ನಿಮಗೆ ಪೋಲು ಮಾಡ್ತದೆ. ಕೆಲವು ಕೆಟ್ಟ ಸಂಬಂಧಗಳು, ರಿಲೇಷನ್ಶಿಪ್ಸ್ ಇದೆಯಲ್ವಾ, ಆ ರಿಲೇಷನ್ಶಿಪ್ಸ್ ನಿಮ್ಮನ್ನು ಕಟ್ಟಿ ಹಾಕುತ್ತಾ ಇದೆ. ಕೆಲವು ಸಾರಿ ಕೆಲವರು ಟೈಮ್, ನಿಮ್ಮ ಸಮಯವು ಏನು ಮಾಡ್ತಾ ಇದೆ, ನಿಮ್ಮನ್ನು ಕಟ್ಟಿ ಹಾಕ್ತಾ ಇದೆ. ಅಂದರೆ ಎಲ್ಲಿ ಸಮಯವನ್ನು ಕಳೆಯಬೇಕು, ಎಲ್ಲಿ ನಾವು ಏನು ಮಾಡಬೇಕು ಅದು ನಮಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಸಮಯಗಳನ್ನು ಅನಾವಶ್ಯಕವಾಗಿ ಬೇಡದೇ ಇರುವಂಥ ಕಾರ್ಯಗಳಲ್ಲಿ ಸಮಯವನ್ನು ಕಳೆಯುತ್ತಾ ಇದ್ದರೆ ಅದು ನಿಮ್ಮ ಆಶೀರ್ವಾದಗಳನ್ನು ಕಟ್ಟಿ ಹಾಕುತ್ತಾ ಇದೆ. ನೋಡಿದ್ರೆ ಹೌದು, ಅದಕ್ಕೆ ದೇವರು ವಾಕ್ಯ ಹೇಳೋದು ಮೊದಲ ಕೀರ್ತನೆಗಳಲ್ಲಿ ನೀವೇನು ಮಾಡಬಾರ್ದು, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯಬಾರದು, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳಬಾರದು, ಧರ್ಮ ನಿಂದಕರೊಡನೆ ಕೂತುಕೊಳ್ಳಬಾರದು. ಅದಕ್ಕೆ ಬದಲಾಗಿ ಹಗಲಿರುಳು ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನೇ ಧ್ಯಾನಿಸುತ್ತಿರುವನು ಅವನು ಎಷ್ಟೋ ಧನ್ಯನು ಎಂದು ಹೇಳುತ್ತದೆ. ಅಂದರೆ ಅದರರ್ಥ ಆ ದುಷ್ಟತನದಲ್ಲಿ, ಕೆಟ್ಟತನದಲ್ಲಿ, ಕೆಟ್ಟವರ ಜೊತೆಯಲ್ಲೆಲ್ಲ ನಿನ್ನ ಸಮಯವನ್ನು ಕಳೆಯಬೇಕಾಗಿರುವುದು. ಬದಲಾಗಿ ನೀನು ನಿನ್ನ ಸಮಯವನ್ನು ದೇವರಲ್ಲಿ ಕಳೆಯಬೇಕು. ದೇವರು ಕೆಟ್ಟದ್ದು ಕಲಿಸುವುದಿಲ್ಲ. ಅನೇಕರು ಅಂದುಕೊಳ್ಳುತ್ತಾರೆ, ಆಧ್ಯಾತ್ಮಿಕವಾಗಿ ಹೋದರೆ ಏನು ಸಿಗುತ್ತೆ ಅಲ್ಲಿ, ದೇವರು ದೇವರು ಅಂತ ಹೋಗಿ ವಾಕ್ಯ ಅಂತ ಓದಿ ಸೇವೆ ಅಂತ ನೋಡಿ ಏನು ಏನು ಸಿಗುತ್ತೆ ನಿಮಗೆ, ಏನು ಸಿಗಲ್ಲ ಅಂತ ಅಂದುಕೊಳ್ಳುತ್ತಾ ಇರ್ಬೋದು. ದೇವಜನವೇ, ಸಂತೃಪ್ತಿ, ಸಮಾಧಾನ, ಸಂತೋಷ ಏನು ಈ ಆಶೀರ್ವಾದ, ಸಂಬಂಧಗಳು ಬಲಗೊಳ್ಳುವುದು, ಇದೆಲ್ಲ ದುಡ್ಡು ಕಾಸಿಂದ ಬರಲ್ಲ, ದುಡಿಮೆಯಿಂದ ಬರೋದಿಲ್ಲ, ಓಡುವುದರಿಂದ ಬರೋದಿಲ್ಲ, ಲೋಕದಲ್ಲಿ ಬರೋದ್ರಿಲ್ಲ. ಕುಡಿದು ಬಿಡಿ ಸಿಗರೇಟು, ಸಿನಿಮಾ, ಶಿಕಾರಿಗಳನ್ನು ಮಾಡಿದ್ರೆ ಸಂಬಂಧಗಳು ಸರಿ ಹೋಗ್ತವಾ? ಆ ರೀತಿಯಾದ ಸಂಬಂಧಗಳು ಸರಿ ಹೋಗುವುದಿಲ್ಲ. ಎಷ್ಟೋ ಜನರ ಜೀವಿತವನ್ನು ಸೈತಾನನು ಈ ಹ್ಯಾಬಿಟ್ಸ್ ಎಂಬ ಬಂಧನಗಳಲ್ಲಿ ಬಂಧಿಸಿದ್ದಾನೆ. ಸಂಬಂಧಗಳು, ನನ್ನವರು, ಸ್ನೇಹಿತರು, ಸಂಬಂಧಿಕರು ಅಂತ ಓಡಿ ಬಂಧಿಸಿದ್ದಾನೆ ಅಲ್ವಾ? ನೋಡಿ, ಆರ್ಥಿಕವಾಗಿ ಬಂಧಿಸಿದ್ದಾನೆ. ಇವತ್ತು ದೇವರ ಮಕ್ಕಳಾಗಿರುವಂಥ ನೀವು ನಾನೇನು ಮಾಡೋಣ? ಈ ರೆಕ್ಕೆಗಳು ಬಿಚ್ಚಲ್ಪಡುವಂತೆ ಪವಿತ್ರಾತ್ಮನಿಗೆ ನಾವು ಕೇಳಬೇಕು, ದೇವರೇ ನನ್ನನ್ನು ಈ ಬಂಧನದಿಂದ ಬಿಡಿಸಯ್ಯ ಎಂದು ಕೇಳಿದರೆ ದೇವರೇನು ಮಾಡ್ತಾರೆ ಗೊತ್ತಾ? ನಿಮ್ಮ ಬಂಧನಗಳಿಂದ ನಿಮ್ಮನ್ನು ಬಿಡಿಸುತ್ತಾರೆ, ನಿಮ್ಮನ್ನು ಆತನು ನಡೆಸುತ್ತಾರೆ, ನಿಮಗೆ ಬೇಕಾದಂಥ ವಿಶೇಷ ಸಹಾಯ ಹಸ್ತವನ್ನು ಆತನು ಕೊಡುವಂಥವನಾಗಿದ್ದಾನೆ. ಹಾಗಾದರೆ ನೀವು ನಾನೇನು ಮಾಡೋಣ? ಕರ್ತನಲ್ಲಿ ಪ್ರಾರ್ಥಿಸೋಣ. ದೇವರೇ, ನೀನು ವಾಕ್ಯ ಹೇಳುತ್ತಾ ಇದೆ ದೇವರೇ ಅಪ್ಪ, ತನಗಿರುವುದನ್ನೆಲ್ಲ ಬಿಟ್ಟು ಬಿಡದೆ ಹೋದರೆ, ಅಂದರೆ ತನ್ನ ಕೆಟ್ಟತನ, ಕೆಟ್ಟ ಸಂಬಂಧ, ಕೆಟ್ಟ ಆಲೋಚನೆಗಳು, ಕೆಟ್ಟದಾದ ಬಂಧನದ ಕೃತ್ಯಗಳು ಯಾವುದನ್ನು ಬಿಟ್ಟು ಬಿಡದೆ ಹೋದರೆ, ಅದರಿಂದ ಹೊರಗಡೆ ಬರದೆ ಹೋದರೆ ಹಾರ್ಲಿಕ್ಕಾಗಲ್ಲ, ಬೆಳೀಲಿಕ್ಕಾಗಲ್ಲ, ಆಶೀರ್ವಾದ ಹೊಂದಲಿಕ್ಕಾಗಲ್ಲ, ಮೇಲಕ್ಕೆ ಬರಲಿಕ್ಕಾಗಲ್ಲ. ದೇವರು ನಿಮ್ಮನ್ನು ನನ್ನನ್ನು ಮೇಲೆ ಇರಬೇಕೆಂದು ಆಶಿಸುತ್ತಾನೆ. ನಾವು ಉನ್ನತಿಗೆ ಬರಬೇಕೆಂದು ದೇವರು ಆಲೋಚಿಸ್ತಾನೆ. ನಾವು ಆಶೀರ್ವಾದ ಹೊಂದಬೇಕೆಂದು ದೇವರು ಆಲೋಚಿಸ್ತಾನೆ. ಈ ಒಂದು ವಿಡಿಯೋ ಮೂಲಕವಾಗಿ ನೀವು ಧೈರ್ಯಗೊಂಡಿದ್ದರೆ, ನಂಬಿದರೆ, ಅಪ್ಪ ನೀವು ಯಾವ ನಿಮ್ಮವರು ನಿಮ್ಮ ಕುಟುಂಬಸ್ಥರು ಯಾರಾದರೂ ಬಂಧನದಲ್ಲಿ ಬಿದ್ದಿದ್ದರೆ, ಅಪ್ಪ ಕೆಲವು ಕೆಟ್ಟ ಸಂಬಂಧಗಳಲ್ಲಿ ಬಂಧಿಸಲ್ಪಟ್ಟಿದ್ದಾರೆ, ಕೆಟ್ಟ ರೂಢಿಗಳಲ್ಲಿ ಬಂಧಿಸಲ್ಪಟ್ಟಿದ್ದಾರೆ, ಕೆಟ್ಟ ಸಮಯಗಳನ್ನು ಕಳೆಯುತ್ತಾ ಬಂಧಿಸಲ್ಪಟ್ಟಿದ್ದಾರೆ, ಸಾಲ ಮಾಡುತ್ತಾ ದೇವರೇ ಶೋಕಿ ಮಾಡುತ್ತಾ ಬಂಧಿಸಲ್ಪಟ್ಟಿದ್ದಾರೆ, ದುರಾತ್ಮನ ಆಲೋಚನೆಗಳಿಂದ, ದುಷ್ಟರ ಆಲೋಚನೆಗಳಿಂದ ಬಂಧಿಸಲ್ಪಟ್ಟಿದ್ದಾರೆ. ಅಪ್ಪ ರೆಕ್ಕೆಗಳು ಕಟ್ಟಲ್ಪಟ್ಟಾಗ ಪಕ್ಷಿ ಹಾರಲಿಕ್ಕೆ ಸಾಧ್ಯವಿಲ್ಲವೋ ಆ ರೀತಿಯಾಗಿ ಕೆಲವರ ಜೀವಿತದಲ್ಲಿ ಆಶೀರ್ವಾದ ಇಲ್ಲದೆ ಬಾಧೆ ಪಡುತ್ತಿದ್ದಾರೆ. ನಜರೇತಿನ ಯೇಸುವಿನ ನಾಮದಲ್ಲಿ ಆಮೇನ್. ನೀವು ತಾನೇ ಇವರನ್ನು ಬಿಡುಗಡೆ ಮಾಡ್ರಿ, ಆಶೀರ್ವಾದ ಕೊಡ್ರಿ, ಕೃಪೆಯಿಂದ ತುಂಬಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪ್ರಾರ್ಥನೆ ಕೇಳುವ ದೇವರೇ ಸ್ತೋತ್ರ. ಯಾವ ಶಾಪ, ಪಾಪ, ಸಂಬಂಧ, ಸಾಲ, ಸಮಸ್ಯೆಗಳು, ಶೋಧನೆಗಳು, ಸಂಕಟಗಳು ಇವರನ್ನು ಹಿಡಿದಿದ್ದರು ಯೇಸುವಿನ ರಕ್ತದಲ್ಲಿ, ಯೇಸುವಿನ ನಾಮದಲ್ಲಿ ವಾಕ್ಯವೆಂಬ ಖಡ್ಗದಿಂದ ದಾರವನ್ನು, ಹಗ್ಗವನ್ನು ಕರ್ತನೆ ನೀನು ಕರ್ತನೆ ತೆಗೆದು ಬಿಟ್ಟು ಅವರನ್ನು ಬಿಡುಗಡೆಗೊಳಿಸು. ಸ್ವತಂತ್ರವಾಗಿ ಹಾರುವ ಪಕ್ಷಿಯಂತೆ ಹಾರಾಡಿ ಕರ್ತನೆ ಬೆ ಮೇಲಕ್ಕೆ ಏರುವಂತೆ ಇವರ ಆಶೀರ್ವಾದವು ಉನ್ನತವಾಗಲಿ. ಇವರು ನಿನ್ನಲ್ಲಿ ಬೆಳೆಯಲಿ, ನಿನ್ನಲ್ಲಿ ಬಲಗೊಳ್ಳಲಿ, ನಿನ್ನ ಮಹಿಮೆಯನ್ನು ಇವರು ಕಾಣಲಿ ಸ್ವಾಮಿ. ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿನಗೆ ಯೇಸುವಿನ ಪವಿತ್ರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಕರ್ತನು ತಾನೇ ನಿಮ್ಮನ್ನು ಅನುಗ್ರಹಿಸಲಿ, ನಿಮ್ಮನ್ನು ಬಿಡುಗಡೆಗೊಳಿಸಲಿ, ನಿಮ್ಮನ್ನು ಸ್ವತಂತ್ರಪಡಿಸಿ ಆಶೀರ್ವದಿಸಲಿ. Shalom, praise Lord Jesus. Amen.